ಅಯ್ಯಯ್ಯ, ಇದೇನೇ ಟೊಂಗಿ ಬಾಗೆ ಬಿಟ್ಟೈತಿ. ಇವಕ್ಕ ಬೆಳೆಸ್ದಂಗಾಗೈತಿ ನೋಡಿ ಮಾವಿನ ಗಿಡನ. ಚಂದ ಮಾಡ್ಲಿ, ಯಾವ್ಯಾಕ ಹರ್ಕೊಂಡು ಹೋಗೋಣ ಏನ ನೋಡ. ಇವ ಇದನ್ನ ಟೊಂಗಿಲ ಮುರ್ಕೊಂಡು ಹೋಗ್ಯಾವು ನೋಡಿ, ಹೆಂಗ ಮಾಡ್ದತ್ತದ ಏನ ಬೆಂಡ್ಲಾರದಾರ ಇವ್ರು. ಕಿರಣಿ ಎಲ್ಲೋಗೇನ್ರಿ?
ಏ, ಏನೋ ಕೆಲಸ ಐತೆ ಅಂತ ಹೋದ್ನವ ಗಾಡಿ ತೊಗೊಂಡು.
ಅಲ್ಕಟ್ಟು ಬಾಡೆ ಒಟ್ಟು ಮೊಸರಿಲ್ಲ, ಮೊಸರು ಕಲ್ಯಾಗೈತಿ. ಒಂದಿಟ್ಟು ಮೊಸರು ಪ್ಯಾಕೆಟ್ ತಂದು ಕೊಟ್ಟು ಒಂದೊಂದು ಗಾಡಿ ಮಾಡಿ ಮಕ್ಕಳಾಗ ಇಟ್ಕೊಂಡು ಹೋಗಾಕ. ಏನೋ ಒಂದು ಹೊರೆ ಗೊತ್ತಿಲ್ಲ, ಬಗಸ್ ಗೊತ್ತಿಲ್ಲ ನೋಡೋದಕ್ಕೆ ಅವ್ರು ಹಾಟ್ಯಾಗ. ನಾನಾ ಹೋಗ್ಬೇಕು. ಒಂದು ಮೊಸರು ಪ್ಯಾಕೆಟ್ ತೊಗೊಂಬಂದು ಕೊಟ್ಟು ಹೋಗ್ರಿ.
ಬೇಕೀಗ ಮೊಸರು ಪ್ಯಾಕೆಟ್?
ಮೊಸರು ಪ್ಯಾಕೆಟ್ ಮಜ್ಜಿಗೆ ಸಾರು ಮಾಡಂತ ಹೇರಲ್ಲ. ಮನ್ಯಾಗ ಮೊಸರು ಹೆಪ್ಪಾಕಿದ್ನೆ ಖಾಲಿ ಆಗೈತಿ. ನೀನು ಓಟು ಬಳ್ಕೊಂಡು ತಿಂದಿರಿ ಇಲ್ಲಿದ ಮತ್ತೆ ಹೋಗ್ರಿ. ಒಂದು ಸಣ್ಣದೊಂದು 10 ರೂಪಾಯಿದು ಮೊಸರು ಪ್ಯಾಕೆಟ್ ತೊಗೊಂಬ ಹೋಗ್ರಿ. ಪ್ರೇಮಕಾರ, ಓ ವಿದ್ಯಾ ಅವ್ರೆ, ಬರ್ರಿ. ಹ್ಞೂ ರೀ, ಬಂದೇನಿ. ಹಂಗನಸ್ರಿ, ಬಾಡಿಗೆ ಮನಿ ಅದೆಲ್ಲ ಹೊಂದಿಸ್ಕೊಂಡ್ರೆ ರೀ ಮನಿನ ಎಲ್ಲ ಇದಾತ್ರಿ. ಎಲ್ಲ ಒಟ್ಟು ಒಗತಿಲ್ಲ, ಎಲ್ಲ ಸಾಮಾನ ಎಲ್ಲ ಅಲ್ಲಿದ್ದ ಉಷ್ಟು ತಮ್ಮಂದ ಬಿಟ್ರಿ. ನಂಗಾರ ಇನ್ನೂ ಏನೋ ತರುವದಾವಂದ್ರಿ? ರೀ, ಎಲ್ಲ ಸಾಮಾನ ತಂದು ಎಲ್ಲ ಹೊಂದಿಸ್ಕೊಂಡ್ರಿ ನೋಡ್ರಿ. ಅಂದ ನಿಮ್ಮಿಂದ ಒಂದು ಹೆಲ್ಪ್ ಆಗ್ಬೇಕಿತ್ರಿ. ಅಯ್ಯ, ಅದಕ್ಕೇನಂತ ಹೇಳ್ರಿ. ನಾಳೆ ಮಂಗಳವಾರ ಅಲ್ರಿ, ಮತ್ತು ಇವು ವಿಳ್ಯದಲ್ಲಿ ಹಾಕತ್ಲಿ ದೊಡ್ಡ ಬಾಡೆ ಬಿಡ್ತಾವ. ಒಂಚೂರು ಮಾವಿನ ಎಲಿ ಬೇಕಾಗಿತ್ರಿ. ಇಲ್ಲೇ ಸ್ವಲ್ಪ ಅಂಗಡಿಗೆ ಹೊಂಟೇನಿ, ಸ್ವಲ್ಪ ಹರಿದಿಡ್ರಿ ಪ್ರೇಮಕರ. ಹೋಗೋ ಮುಂದೆ ಒಯ್ತೀನಿ ಇಸ್ಕೊಂಡು. ಹಾಂ, ಎಲೆ ರೀ? ಹ್ಞೂ ರೀ, ಹರಿದಿರ್ತೇನೆ ಹೇಳ್ರಿ.
ಏ, ಹರ್ಕೊಂಡು ಹೋಗ್ರಿ ವಿದ್ಯಾವರ, ಅದ್ರಾಗ ಏನೈತಿ ನಿಮ್ದು ಅಂತ ತಿಕ್ಕೋರಿ. ಮನಿ ಗಿಡ ನಿಮ್ಗೆ ಏನು ಎಷ್ಟು ಬೇಕು ನೋಡ್ರಿ, ಎಲ್ಲಿ ಹರ್ಕೊಂಡು ಹೋಗ್ರಿ, ಅದ್ರಾಗ ಏನೈತ್ರಿ ಕೇಳಾಕ.
ಹ್ಞೂ, ಬಿಡ್ರಿ, ಮನಿನ ಬರ್ಕೊಡ್ತಾನ ಬಿಡಿ ಈಕಿಗೆ. ಹ್ಞೂ ರೀ, ನೀವು ಹೋಗ್ಬರ್ರಿ, ಹರಿದಿಟ್ಟಿರ್ತೇನೆ ವಿದ್ಯಾ ಅವ್ರ. ಹ್ಞೂ ರೀ. ಚೀಚಿ ಚೀಚಿ, ಏನದ ರೀ ನೀವು? 32 ಹಲ್ಲು ತಕ್ಕೊಂಡು ಹೊಲಸು ಸಲ್ಕಿ ಬಾಯಿಗತೆ ಮುಚ್ಕೊರದನ್ ಬಾಯಿ. ಏ, ಏನ ಕಂಡಿರೇನಿ ಇಲ್ಲ ಮಂದಿನ ಮಾತಾಡಕತ್ತೇನಿಲ್ಲ. ವಿದ್ಯಾವರ, ಮನಿನ ನಿಮ್ದ ತಿಕ್ಕೋರಿ, ಗಿಡ ಬೇಕಂತ ನಿಮ್ಗೆ ಹರ್ಕೊಂಡು ಹೋಗ್ರಿ ಅಂತ ಹೇಳ್ತಿರಲ್ಲ. ಆ ಗಿಡಕ್ಕೆ ನೀರು ಹಾಕಿ ಬಳಸ್ತಾಕ ನಾನು ಮಗ. ನೀವು ಒಂದಿನ ಗಿಡಕ್ಕೆ ನೀರು ಹಚ್ಚೋದಿಲ್ಲ, ಮಕ್ಕಳಾಗ ಗಾಡಿ ಇಟ್ಕೊಂಡು ಹಂಗ ಓಡಾಡ್ತೀರಿ ಇಬ್ರು. ಮತ್ತೆ ಮತ್ತೆ ಹಲ್ಲು ತಕೊಂಡು ಮತ್ತೆ ಹಿಡಿದ ಪಿತ್ತ ನೆತ್ತಿ ಏರ್ಸ್ಬೇಡ್ರಿ. ಹೋರಿ, ಅಂಗಡಿಗೆ ಮೊಸರು ಪ್ಯಾಕೆಟ್ ತೊಂಬ ಹೋಗ್ರಿ.
ಆಯ್ತು ಬಿಡು ಮಾರಾಯ, ತೊಗೊಂಬರ್ತೇನೆ, ಏನು ಬೇತಿ.
ಹೊರಕ ಹೊರೆ ಆತನವ, ಬಾರೆ ಹೋಗಿ ಅಂತ. ಆಯ್ತು ಬಿಡ, ಹೊರೆ ಹೊರೆ ಐತನಕ್ಕೇನು ಎಲ್ಲ ಬಾಂಡೆನ ತಿಕ್ಕಿಟ್ಟೇನಿ, ಅರ್ಬಿ ಹೋಗೋದು ಹಾಕಿದ್ನೆ. ಮಧ್ಯಾಹ್ನ ಕೊಟ್ಟು ಅನ್ನ ಸಾರು ಅದು ಮಾಡ್ಬೇಕ. ನಾನು ಹೊಟ್ಟೆ ಗಿರಿಜಾ ಅವ್ರ ಮನೆ ತಾನ ಹೊಂಟಿದ್ದೆ. ಕುಂಪಿಟ್ ರೊಕ್ಕ ಕೊಡದಿತ್ತ, ನೀನ ಹೋಗಿ ಕೊಟ್ಟು ಬಂದ್ಬಿಡುವ, ನನಗೆ ಹೋಗೋದಾಗೋದಿಲ್ಲ ಅಂತ ಹೇಳಿ. ಮತ್ತೆ ನಾಳೆ ಮಂಗಳವಾರಲ್ಲ, ಅದಕ್ಕೆ ಹೋಗಿ ಕೊಟ್ಟಾರ ಬರ್ತಾ ಸಂಜೆಗೆ ಅಂತ ಹೇಳಿ ಹೊಂಟಿದ್ ನೋಡುವ. ನಿಮ್ದೇನು ಹೊರೆ ಆರಾಮ್ ಕುಂತಿ ಅಲ್ಲಿ, ಕೆಲಸ ಮುಗಿತಾನೆ? ಹೊರೆ ಒಳಗಿಂದೆಲ್ಲ ಮುಗಿದಿತ್ವಾ. ಹೊಟ್ಟೆ ಇದನ್ನ ಹಿಕ್ಲ ಸ್ವಚ್ಛ ಮಾಡ್ಕೊಂತ ಹೊರಗೆ ಬಂದೆ. ಯಾವಾಗ ನೋಡಿ ಬರ್ಲಿ ನೋಡ, ಇದನ್ನ ಮಾವಿನ ಟೊಂಗಿನ ಮುರಿದು ಹೋಗ್ಬಿಟ್ಟಾವಡ. ಅದಕ್ಕೆ ಬೇಕು ಅಂತ ನಿಂತಿದ್ದೆ. ಅದಕ್ಕೆ ಇನ್ನೇನು ಹೋಗ್ಬೇಕನ್ನೋರಾಗ ಆಕೆ ಮನೆ ಬಾಡಿಗೆ ಬಂದಾಲೆ ನಮ್ಮ ಮನೆ ಹಿಂದೆ ಮುಂದೆ ಈಚೆ ಕಡೆ. ಆಕೆ ವಿದ್ಯಾ ಅಂತ ಆಕಿನ ಹೆಸರು. ಆಕೆ ಒಟ್ಟ ಎಲ್ಲಿ ಬೇಕು ಒಟ್ಟು ಹರಿದಿಡ ಅಂತಂದ್ಲ. ಇನ್ನು ಹರಿದೇನು ಕೆಳಗೆ ಇಟ್ಕೊಂಡು ಕುಂತದ್ ಬಿಡಕ್ಕೆ, ಬಂದಾಗ ಹರಿದು ಕೊಟ್ಟ ಅಂತ ಹೇಳಿ ಇಲ್ಲೇ ಕುಂತಿದ್ ನೋಡ ಗೌರಕ್ಕ. ಹೌದನ? ಹೆಂಗದ ಹೆಣ್ಮಗಳು? ಬೇಚದಾಣ ಚೋಳಕ್ಕ ಮಾತಾಡ್ತಾಣ. ಅವ್ರ ಪ್ಯಾಟರ್ನ್ ಅವ್ರ ಜೊತೆ ನಮ್ದೇನು ಕೆಲಸ? ಹೊರಗೆ ಬಂದಾಗ ಆಕಿಗೂ ಇನ್ನು ಮಂದಿ ಪರಿಚಯ ಆಗಿಲ್ಲ, ನಾನೇ ಹೋಗ್ಬೇಕು ಪರಿಚಯ ಇಲ್ಲ. ಮಾತಾಡ್ತಾ ಏನ್ರ ನಾಷ್ಟ ಆತನ್ರಿ ಪ್ರೇಮಕರ, ಚಾ ಆತನ್ರಿ ಪ್ರೇಮಕರ ಅಂತ ಹೇಳಿ ಹೊರಗೆ ಬಂದ್ರ ಮಾತಾಡ್ತಾ. ಮನೆಗೆ ಅದೇನು ಹೋಗಿಲ್ವ ನಾನು, ಕರೆದ್ಲ, ಬರ್ರಿ ಮನೆ ಹೊಂದಿಸಿ ನೀ ನೋಡು ಬರ್ರಿ ಅನ್ಲ. ಹ್ಞೂ ನಾ ಬರ್ತೇನೆ ಅಂತ ಹೇಳಿದೆ. ಹೌದನ? ಬೇಸಾತ್ ಬಿಡೆಯವ. ಚಲೋರ ಬರುವ ಕುಡೆಯವ ಬಾಡಿಗೆ ಅಂತಿದ್ದಾರ. ಬಂದ್ರಂದ್ರ ಹಚ್ಕೊಳ್ಳೋದಿಲ್ಲ, ಒಂದೊಂದು ನೋಡಿದಿಲ್ಲ. ಆಕಿ ಬಿಟ್ಟು ಹೋದ್ಲಲ್ಲ, ಎಷ್ಟು ಪಾಪ.
ಮನಿ ಮಾಲಕರ ಜೊತೆ ಜಗಳ ಮಾಡಿ ಮನಿ ಎಲ್ಲ ಹೊಲಸು ಹಿಡಿಸಂಗ್ ಹೋಗಿದ್ ನೋಡಿದಿಲ್ಲ. ಇವಾಗ ಗೌರಕ್ಕ ಹಂಗ ಬಿಡ ಇವ, ಚಲೋ ಚಲೋ ಕುಡುದಿಲ್ಲ. ಈಕೆಲ್ಲ ಹೆಣ್ಮಕ್ಳು ಬೇಸದ ಒಟ್ಟು ಮಾತಾಡಕದು. ನೋಡ್ಬೇಕು ಹೆಂಗ ಹಚ್ಕೋತಾಳ ಮಾಡ್ತಾ ಇನ್ನು, ಹೌದಿಲ್ಲ? ಅದ ಅಂತೇನಿ. ಸೀರೆ ತಂದ್ರೇನು ವರಮಹಾಲಕ್ಷ್ಮಿ ಹಬ್ಬಕ್ಕೆ? ಇಲ್ಲೇ ಈಕಿನಂತೆ ಹೋಗಿ ಇಲ್ಲೇ ಅಂಗಡಿ ಇಟ್ಟಾಲೆ. ಆಕಿನ ಹೆಸರು ಏನು? ಆಕಿನ ಹೆಸರು ಬರೋದಿಲ್ಲ ಬಾಯಾಗ ನಮ್ಗೆ. ಆ ಸಿರಿ ಮಾತಲ್ಲ ಗೌರಕ್ಕ, ಅವ್ರ ಮನೆಗೆ ಹೋಗಿ ಆಕೆನ 250 100ಲಿದ್ದ 1000 ರೂಪಾಯಿ ಸೀರೆ ತನ ಹಾಕಿಶ ಅಂತ. ಇಲ್ಲೇ ತೊಂಬರ್ತೇನವ ನಾವೆಲ್ಲ ರೇಷ್ಮೆ ಸೀರೆ ಪಾಶ್ಮಿ ಸೀರೆ ತೊಗೊಳಕ್ ನಮ್ಮ ಕಡೆ ರೊಕ್ಕ ಬರ್ಬೇಕಲ್ಲ ಗೌರಕ್ಕ. ಪತ್ಲ ತೊಗೋಬೇಕಂತ ಮಾಡೇನೆ, ಆಕೆ ಕಡೆ ಹೋಗಿ ತೊಂಬರ್ತೇನವ. ನೀವು ತಂದ್ರೇನೆ? ಏ ಇಲ್ವಾ, ನಾಳೆ ನಮ್ಮ ಚಿಗೋ ಬರ್ತಾ ಅಂತ, ಆಕಿನ ಕರ್ಕೊಂಡು ನಮ್ಮ ಮತ್ತೆ ಹೋಗಿ ತರುವಾಕೆ ಅಂತ. ನಿನಗೆ ಗೊತ್ತಾಗೋದಿಲ್ಲ, ನಿಮ್ಮ ಚಿಗವನ್ನ ಕರಿತೀನಿ, ಆಕಿನ ಕೊಡಿಸಿ ಹೋಗೋಲಕ್ಕ ಅಂತಂದ್ಲ. ನಮ್ಮ ಮತ್ತೆ ಆಯ್ತು ತೋರಿ ಹಂಗಾರೆ, ನಮ್ಗೆ ಗೊತ್ತಾಗೋದಿಲ್ಲ, ನಾವು ಸಣ್ಣ ಹುಡುಗರ, ಮತ್ತು ನಮಗೆ ಬಟ್ ಚೀಪ್ ತಕೊಂತ ಕುಂದಿರ್ತೇವೆ ನೋಡಿ ಹಬ್ಬಟ್ ನಾವು, ನಮಗೇನು ಗೊತ್ತಾಗೋದಿಲ್ಲ. ಅದಕ್ಕೆ ಹೋಗ್ರಿ, ಸಣ್ಣ ಹುಡುಗ್ರು ನಮ್ಗಾರ ಏನು ತೀತೈತಿ, ಕರ್ಕೊಂಡು ಹೋಗಿ ತೊಂಬರ್ರಿ, ನಮ್ಗೆ ಅಂತ ಬೇಕಂತಾವು ಅಂತ ಹೇಳಿದೆ. ಅಯ್ಯ ನಿಮ್ಮ ಅತ್ತೆ ಹೆಚ್ಚಿನ ಐತ್ ಬಿಡು. ಅಲ್ಲ ಸಿರಿ ನಿನಗೆ ಎಂತ ಬೇಕಂತ ನೀ ತರ್ಬೇಕ ಏನ ಅಲ್ಲಿದ್ದ ಆಕಿನ ಕರಿಸಿ ತರದ್ರಾಗ ಏನೈತಿ? ಬಿಡವ, ಅವ್ರಿಗೆ ಎಂತ ಬೇಕಂತ ತರ್ವಲ್ರಕ್ಕ, ಹೌದಿಲ್ಲ? ಯಾಕೆ ಸುಮ್ಮನೆ ಮತ್ತೆ ನಾವು ತರ್ಬೇಕು, ಅವ್ರಿಗೆ ಮನಸ್ಸಿಗೆ ಬರಂಗಿಲ್ಲ ಸುಳ್ಳ ಮತ್ತೆ ಏ ಬೇಡ ತಂದ ಅವ್ರ ಅಂತ ಅನ್ಸ್ಕೊಳ್ದಾರೆ ಯಾಕೆ ಬೇಕು? ಆಯ್ತು ತೋರುವ, ಮಾತಾಡ್ಕೊಂತ ಕುಂತ್ರೆ ಹೊತ್ತು ಹೋಗಿದ್ದ ಗೊತ್ತಾಗೋದಿಲ್ಲ. ಪ್ರೇಮ ಬಾ, ನೀನ ಹೊರೆ ಆತಂದ್ರ ಅಡ್ಡಾಡ್ಕೊಂತ. ಐದು ಬಿಡ ಗೌರಕ್ಕ, ಇನ್ನೊಂದು ಕೆಲಸ ಐತಿ, ಮುಗಿಸ್ಕೊಂಡ್ ಬರ್ತೇನೆ ತಗೋರ. ಹ್ಞೂ ಆತು. ಎಲ್ಲ ಹಚ್ಚಿವ ಹಿತ್ತಲ್ದಾಗ ಎಲ್ಲ ಹೂವಿನ ಗಿಡ ಅದಾವು, ಶಾವಂತಿಗೆ, ಮಲ್ಲಿಗೆ, ಮತ್ತು ಇವು ಗುಲಾಬಿ, ಮತ್ತು ಮಾವಿನಕಾಯಿ ಗಿಡ ಎಲ್ಲ ಕೊಳ್ಳಂಗೆ ಇಲ್ಲಿ ಬಿಡುವ ನೀನು. ಹೆಸ್ರಿಗೆ ಹಚ್ಚೇನ್ ಬಿಡ ಗೌರಕ್ಕ, ಎಲ್ಲ ಮಂದಿಗೆ ಹಾಕೋ ನೋಡಿ. ಮುಂದೆ ಬಂದು ಮನೆ ಮುಂದೆ ಕುಂದಿರ್ಲಿಲ್ಲ ಅಂದ್ರೆ ನಾನು ಅಲ್ಲ ಅಂದಾಗ ಹೂ ಹರ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಕಣ್ಣು ಮುಚ್ಚಿಗೆ ಆಟ ಮಾಡ್ಬಿಡ್ತಾರೆ ನೋಡು. ಬಿಡಯವ, ಹಂಗ ಮಾಡ್ತಾರೆ, ಅವ್ರಿಗೆ ಬಯಸ ಅನ್ನಂಗ ಮಾಡ್ತಾವು. ಬೇಲಿಯಾರ ಹಾಕು. ನಾನ ಹಾಕ್ಬೇಕು. ನನ್ನ ಗಂಡಗ ಹೇಳಿ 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 ಸಾಕಾತು. ದುಡೋದು ದುಡಾಕ ಹೋತಿಲ್ಲ, ಬಂದು ಕುಂತ್ ನಿಲ್ಲ ಮಾರಾಯ, ಕಲ್ಲು ಏನು ಮಾಡವಲ್ಲ ಗೌರಕ್ಕ. ಬೇಲಿ ಹಾಕಿಸಿ ಹೂ ಆಡ ಪಾಡ ಗಿಡ ಕಡೋದು ಅಂದ್ರೆ ನಂದಕ್ಕ ಅವು ಗಿಡಕ್ಕೆ ಹೊಳ್ಳಿ ಚಿಗಿದೆ ಇಲ್ಲ ನೋಡು. ಹಾ ಗೌರಕ್ಕ ನೋಡ್ಬೇಕು. ಓಕಿನ್ ತೋರೆ ಪ್ರೇಮ. ಆತ ಗೌರಕ್ಕ, ಕುಂದ್ರ ಅಂದ್ರೆ ಕುಂದ್ರಲಿಲ್ಲ, ಹಂಗ ಹೊಂಟ ಬಿಟ್ಟು ಕುಂತಂಗ್ ಮಾಡಿ ಹೋಗ್ ಹೋಗ್ ಹಂಗಾರ. ಅರೇ ಇಲ್ಲ ಆತನ ಗಿರ್ಜ ನಿಂದು? ಏ ಆಯ್ತು ಬಿಡ ಪಾರ್ವತಿ. ಹೊರೆ ಮಧ್ಯಾಹ್ನಕ್ಕೆ ಮತ್ತೆ ಇವನ್ನ ಬಿಸಿ ಚಪಾತಿ ಮಾಡ್ಬೇಕು. ದಿನ ಬರೇ ರೊಟ್ಟಿನ ಮಾಡಿದ್ದೆ, ಚಪಾತಿ ಮಾಡಿದ್ರಾತಂತೇಳಿ ಚಪಾತಿ ಹಿಟ್ಟನ್ನ ಇಟ್ಟು ಬಂದೇನಿ. ನೋಡ್ಬೇಕು ಚಪಾತಿ ಮಾಡೋದಕ್ಕತ್ತೆ ಏನು ಶೇಂಗೆ ಲಟ್ಟಸ್ ಅಂತಾರ ಕೇಳ್ತೇನೆ, ಮಾಡ್ಬೇಕು ನೋಡು. ನಿಮ್ದು ಎಲ್ಲ ಅಡಿಗೆ ಆಗಿತ್ತಾನ? ಹಾಂ ಆಗಿತ್ತು, ನಮ್ದೆಲ್ಲ ಅಡಿಗೆ ಆಗಿತ್ತು. ಮುಂಜಾನೆ ಎಲ್ಲ ಮಾಡಿ ಆಕಿ ಮತ್ತು ನನ್ನ ಮಗಳನ್ನ ಕಾಲೇಜಿಗೆ ಹೋಗಕ್ಕೆ ಅದಕ್ಕೆ ಬಡ ಬಡ ರೊಟ್ಟಿ ಮಾಡಿ ಕಟ್ಟಿ ಕಸಿನಿ. ಇವ ದಿನಾಂಪ್ರತಿ ರೊಟ್ಟಿನ ಆಗೈತ್ವ, ಬ್ಯಾಸರ ಆಗೈತಿ ಅನ್ನಕತ್ತ. ಅದಕ್ಕೆ ನಾ ಇಡ್ಲಿ ಮಾಡಿದ್ರತ ಅಂತ ಹೇಳಿ ಈಗ ರವ ಉದ್ದಿನ ಬೇಳೆ ನಾನಿ ಹಾಕಿ ಬಂದ್ ನೋಡು. ಯವ್ವ ಗಿರ್ಜವ್ವ, ನಿಮ್ಮ ಮನೆಯಾಗ ಬಾಗ್ಲ ಬಡದು ಒದ್ರಿ ಬದ್ರಿ ಸಾಕಾತು. ನಿಮ್ಮತ್ತಿ ಬಂದ್ಲ ಮತ್ತೆ ಏನೇ ಈ ಕಡೆ ಪಾರವ್ರ ಮನೆ ಕಡೆ ಹೋದಂಗಾತ್ ನೋಡು ಅಂತಂದ್ಲೆ, ಅದಕ್ಕೆ ಬನ್ನಿವ. ಏ ಬಾರ ಗೌರಕ್ಕ, ಏನೇವ ಒಳ್ಳೆ ನಿಮ್ಮ ಅತ್ತಿ ಇವತ್ತು ಕೈ ಬಿಟ್ಟ ನಿನ್ನ ಕೆಲಸ ಮಾಡ್ಲೆ ಇದು ಮಾಡ್ಲೆ ಅಂತ ಹಸ್ತಾಳ. ಏ ನಾನ ಗುಂಪಿನ ರೊಕ್ಕ ಕೊಡದಿತ್ತಲ್ಲೇ, ಅದಕ್ಕೆ ಬಂದ್ಯಾನ. ಮತ್ತು ನಾಳೆ ಹೋಗಿ ಗುಂಪಿನ ರೊಕ್ಕ ಕೊಟ್ಟಾರ ಬರ್ತಿ ಬಿಡ್ ನೀನ ಅಂತ ಹೇಳಿ ಅದಕ್ಕೆ ಬಂದ್ ನೋಡು. ಬಾರ ಗೌರಕ್ಕತ್ತ, ಬಾ ಕುಂದ್ರ ಬಾ. ಏನೇ ಇಬ್ರು ಎಲ್ಲ ಕೆಲಸ ಮುಗ್ಸೇ ಕುಂತೀರೇನ ಕಟ್ಟಿಗೆ ಆರಾಮ್ ಮಾತಾಡ್ಕೊಂತ? ಏನು ಕೆಲಸ ಬಿಡ ಯವ್ವ ಗೌರಕ್ಕ. ಹಂಗ ಹುಡುಕಿದ್ರೆ ಹೆಣ್ಮಕ್ಳು ಎಲ್ಲಿ ಕೆಲಸ ಮುಗಿತೈತಿ, ಏನಾರ ಸ್ವಚ್ಛ ಮಾಡೋದರ ಇರ್ತೈತಿ, ಕೇರೋದರ ಇರ್ತೈತಿ, ಸಾನ್ಸೋದರ ಇರ್ತೈತಿ, ನೋಡ್ತೀವಿ ಕೆಲಸ. ಗಿರ್ಜಿ ಬಂದ್ಲ ಹಂಗ ಮಾತಾಡ್ಕೊಂತ ಕುಂತಿ ನೋಡುವ. ನಿಮ್ದೆಲ್ಲ ಹೊರೆ ಆಗಿತ್ತು ಗೌರಕ್ಕ? ಹೊರೆ ಎಲ್ಲ ಆಗಿತ್ತು ನಂದು. ರೊಕ್ಕ ಕೊಡಕ್ಕೆ ಬರ್ಬೇಕಂದ್ರೆ ಪ್ರೇಮಿ ಮಾತಾಡ್ಸು ಮತ್ತೆ ಆಕಿನಂತೆ ಕೊಟ್ಟು ಕುಂತು ಬನ್ನಿ. ಮತ್ತೆ ಕುಂತಿಲ್ಲ ಹಂಗ ಹೊಕ್ಕ ಹೊಡಂತಾರ, ಅದ ಸೊಟ್ ಕುಂತು ಬನ್ನಿ ನೋಡು. ಏ ನಾನೇ ಬಂದು ಇಸ್ಕೊಂತಿದ್ನಲ್ಲ ಗೌರಕ್ಕ, ಮತ್ತೆ ಯಾಕೆ ಬರಕ್ಕೆ ಹೋಗಿದ್ದಿ? ಲೇವ ಮತ್ತೆ ನಿಂದು ಹೊರೆ, ಮತ್ತೆ ಹೊರೆ ಬಿಟ್ಟೆ ಅಲ್ಲಿ ಬರ್ತಾ ಬಿಡು, ಹೋಗಿ ಕೊಟ್ಟು ಬಂದ್ರಾತಂತೇಳಿ ಬನ್ನಿ ನಾನು. ಗೌರಕ್ಕನ ಮನೆ ಕತೆಗೂ ಭಾಳ ಸಪೋರ್ಟ್ ಮಾಡಕತ್ತೀರಿ ಎಲ್ಲರೂ, ಚಂದ ಬರಾತೈತ್ರಿ ಕತಿ ಅಂತಂದು ಧನ್ಯವಾದಗಳು ರೀ ಎಲ್ಲರಿಗೂ. ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡಿರಲ್ರಿ, ಗೌರಕ್ಕನ ಮನೆ ಕತೆಗೂ ಅದೇ ರೀತಿ ಸಪೋರ್ಟ್ ಮಾಡಿರಿ. ಹಳ್ಳಿ ಜೀವನದಾಗ ದಿನನಿತ್ಯ ಒಳಗೆ ಏನೆಲ್ಲ ನಾವು ಮಾತುಕತೆ ಇರ್ತೈತಿ, ಗೆಳತಿಯರ್ದು, ಆಮೇಲೆ ಏನು ಕೆಲಸ ಇರ್ತೈತಿ, ಮತ್ತು ಅತ್ತಿದು ಸೊಸಿದು ಏನು ಕತೆ ಇರ್ತೈತಿ, ಮತ್ತು ಕಾಮಿಡಿ ಏನೇನು ಇರ್ತಾವೆ ಹಾಕ್ತೇನೆ ರೀ ಇದ್ರೊಳಗೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ನಮಗೆ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಧನ್ಯವಾದಗಳು ರೀ.